ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಭಾರ್ಗವಿ ವಿಕ್ಕಿ ತಪ್ಪು ಮಾಡಿಲ್ಲ ಅಂತ ಹೇಳಿ ವಿಕ್ಕಿನ ತಾನೇ ಬಿಡುಗಡೆ ಮಾಡಿಸಿ ನಿಜವಾದ ಕಾರಣ ಆದವನ ಇಲ್ಲಿ ಜೈಲಿಗೆ ಕಳಿಸೋದ್ರಲ್ಲಿ ಯಶಸ್ವಿ ಆಗ್ತದಾಳೆ. ಹಾಗಾದ್ರೆ ಜಿ ಪಿ ಮನೆಯಲ್ಲೇ ಹಡ್ಕೊಂಡು ಕೂತಿದ್ದಾರೆ. ನಿಜಕ್ಕೂ ಕೂಡ ಸಂಧ್ಯಾ ಸಾವಿಗೆ ಕಾರಣ ಆದಂಥ ಆ ಒಬ್ಬ ವ್ಯಕ್ತಿಯ ಹಾಗಿದ್ರೆ ಪೊಲೀಸ್ ಅವರ ಜೊತೆ ಭಾರ್ಗವಿ ಅರ್ಜುನ್ ಜಿ ಪಿ ಪಾಟೀಲ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಅಲ್ಲಿ ಅರೆಸ್ಟ್ ಆಗೋದು ಯಾರಪ್ಪ ಯಾರಪ್ಪ ಇಲ್ಲಿ ನಿಜಕ್ಕೂ ಕೂಡ ಸಂಧ್ಯಾನ ಸಾಯಿಸಿದ್ದು? ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ ಇಬ್ರು ಕೂಡ ಮಾತನಾಡ್ಕೋತಾರೆ. ಖಂಡಿತ ವಿಕ್ಕಿ ಸಾಯಿಸಿಲ್ಲ ಅಂದ್ರೆ ಬೇರೆ ಯಾರು ಸಾಯಿಸಿದ್ದಾರೆ ಅಂತ. ಹಾಗಾಗಿ ತಮಗೆ ಯಾರ ಮೇಲೆ ಅನುಮಾನ ಬರುತ್ತೋ ಅವ್ರ ಹತ್ರ ಹೋಗಿದೆ ಈ ರೀತಿ ಒಂದು ಕಥೆಯನ್ನ ಹೇಳೋಣ, ಖಂಡಿತವಾಗ್ಲೂ ಅವ್ರು ಏನಾದ್ರೂ ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನ ಹುಡ್ಕೊಂಡು ಹೋಗ್ತಾರೆ ಅಂತ ತಿಳಿಸ್ತಾರೆ. ಹಾಗಾಗಿ ಅರ್ಜುನ್ ಸ್ಫಟಿಕಗಳನ್ನ ಭೇಟಿ ಮಾಡ್ತಾರೆ. ಸ್ಫಟಿಕಗಳನ್ನ ಭೇಟಿ ಮಾಡಿದ್ದೆ ನೋಡಿ ಸ್ಫಟಿಕ ಅವರ, ನಿಮ್ಮಿಂದಾಗಿ ವಿಕ್ಕಿಗೆ ಶಿಕ್ಷೆ ಆಗಿದೆ, ಸಂಧ್ಯಾ ಸಾವಿಗೆ ನ್ಯಾಯ ಸಿಕ್ಕಿದೆ, ನಿಜಕ್ಕೂ ನಿಮ್ಮಿಂದಾನೇ ಭಾರ್ಗವಿ ಅವರು ಈ ಕೇಸನ್ನ ಗೆಲ್ಲೋಕೆ ಸಾಧ್ಯವಾಗಿದ್ದು, ನಿಮಗೆ ಎಷ್ಟೇ ಕೃತಜ್ಞತೆ ಹೇಳಿದ್ರು ಕೂಡ ಸಾಕಾಗೋದಿಲ್ಲ ಅಂತ ಅರ್ಜುನ್ ಹೇಳ್ತಾರೆ. ಜೊತೆಗೆ ನಿಮಗೆ ಹೇಗೆ ಅವತ್ತು ಸಂಧ್ಯಾ ಸಿಕ್ಕಿದ್ದು, ನೀವು ಯಾಕೆ ವಿಕ್ಕಿನ ಭೇಟಿ ಮಾಡಕ್ ಹೋದ್ರಿ ಅಂತ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಇದರ ನಡುವೆ ಸ್ಫಟಿಕ ಮೇಲೆ ಇದ್ದಂತ ಅರ್ಜುನ್ಗಿದ್ದಂತ ಅನುಮಾನ ಮತ್ತಷ್ಟು ಜಾಸ್ತಿ ಆಗುತ್ತೆ. ಆ ಒಂದು ಅರ್ಜುನ್ ಕೇಳಿದಂತ ಪ್ರಶ್ನೆಗೆ ಆಕೆ ಉತ್ತರಿಸುವುದರಲ್ಲಿ ತಡಬಡಾಯಿಸ್ತಾರೆ. ಹಾಗಾಗಿ ಅರ್ಜುನ್ ಖಾತ್ರಿ ಮಾಡ್ಕೋತಾರೆ, ಖಂಡಿತವಾಗ್ಲೂ ಈಕೆ ಏನನ್ನು ಮುಚ್ಚಿಡ್ತಿದ್ದಾಳೆ ಅಂತ. ಆ ಒಂದು ವಿಷಯ ಖಾತ್ರಿ ಆಗ್ತಿದ್ದಾಗೇನೆ ಅರ್ಜುನ್ ಇನ್ನೊಂದು ವಿಷಯವನ್ನ ಕೂಡ ಸ್ಫಟಿಕ ಮುಂದೆ ಹೇಳ್ತಾರೆ. ಇತ್ತ ಕಡೆ ಒಬ್ಬರೇ ಅಲ್ಲ, ಇನ್ನೂ ಒಬ್ರು ಕೂಡ ಸಂಧ್ಯಾನ ಸಾಯಿಸಿದ್ದಾರೆ, ವಿಕ್ಕಿ ಮಾತ್ರ ಇಲ್ಲ, ವಿಕ್ಕಿ ಜೊತೆಯಾಗಿ ಇನ್ನೊಬ್ರು ಕೂಡ ಇದ್ರು. ಅದರ ಒಂದು ವಿಡಿಯೋ ಫುಟೇಜ್ ಆ ಒಂದು ಪಾಳು ಬಂಗ್ಲೆಯಲ್ಲಿದೆ ಅಂತ ಅದನ್ನ ಪೊಲೀಸ್ ಅವರು ಹುಡುಕ್ತಿದ್ದಾರೆ. ಅದಕ್ಕೂ ಮುನ್ನ ನಾವು ಒಂದನ್ನ ಹುಡುಕ್ಬೇಕು ಅಂತ ಭಾರ್ಗವಿ ಕೂಡ ಯೋಚನೆ ಮಾಡ್ತಿದ್ದಾರೆ ಅನ್ನೋ ವಿಷಯವನ್ನ ಸ್ಫಟಿಕಾಗೆ ತಿಳಿಸ್ತಾರೆ. ಸ್ಫಟಿಕ ಅಲ್ಲಿ ಒಂದಷ್ಟು ಚೇಂಜಸ್ ಅನ್ನ ಗಮನಿಸ್ತಾರೆ. ಆಕೆಯ ಮುಖ ನೋಟದಲ್ಲಿ ಒಂದಷ್ಟು ಚೇಂಜಸ್ ಕಾಣಿಸುತ್ತೆ ಅರ್ಜುನ್ಗೆ. ತದನಂತರ ಇತ್ತ ಕಡೆ ವಂದನ ತುಂಬಾ ಸೆಟ್ ಮಾಡಿಕೊಂಡು ಜಿ ಪಿ ಪಾಟೀಲ್ ಮನೆಯಲ್ಲಿ ಕೂತಿದ್ದಾರೆ. ಶ್ರೀಮಂತ್ ಅವ್ರು ಬಂದಿದ್ದೆ, ಅಯ್ಯೋ ಧನಲಕ್ಷ್ಮಿ, ಅಯ್ಯೋ ಧನು, ನನ್ನ ಪ್ರೀತಿ ಯಾಕೆ ಕೋಪ ಮಾಡ್ಕೊಂಡಿದ್ಯಾ, ನಿನಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತು, ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ. ಸೆಟ್ ಬಂದಿದ್ದೆ ವಂದನ ಇದೇ ರೀತಿ ಮಾತಾಡ್ತಿದ್ರೆ ಬರೋ ಕೋಪಕ್ಕೆ ನಿನ್ನೆ ಸಾಯಿಸ್ಬಿಡ್ತೀನಿ ಹೀಗೆ ಚುಚ್ಚಿ ಅಂತ ಹೇಳ್ತಿದ್ದಾಗೆ, ಹೇಗೆ ವಂದನ ಸಂಧ್ಯಾನ ಹೇಗೆ ಸಾಯಿಸಿದ್ಯೋ ಅದೇ ರೀತಿಯಾಗ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಗೆ ಒಂದು ಕ್ಷಣಕ್ಕೆ ಭಯಭೀತಳಾಗ್ಬಿಡ್ತಾಳೆ ವಂದನ. ಏನ್ ಮಾತಾಡ್ತಿದ್ಯಾ ಭಾರ್ಗವಿ ನೀನು ಅಂತ ಹೇಳಿ ವಂದನ ಪ್ರಶ್ನೆ ಮಾಡಿದಾಗ, ಏನ್ ಮಾತಾಡ್ಬೇಕು ಕರೆಕ್ಟಾಗಿ ಮಾತಾಡ್ತಿದ್ದೇನೆ, ನೀನೇ ಅಲ್ವಾ ಸಂಧ್ಯಾನ ಸಾಯಿಸಿದ್ದು ಅಂತ ಹೇಳಿ ಭಾರ್ಗವಿ ಕೇಳಿದಾಗ, ಏನ್ ಮಾತಾಡ್ತಿದ್ಯಾ ನೀನು, ತಲೆ ಕೆಟ್ಟಿದ್ಯಾ, ಯಾಕೆ ವಿಕ್ಕಿನ ಅರೆಸ್ಟ್ ಮಾಡಿಸಿದ್ದಾಯ್ತು, ಈಗ ನನ್ನನ್ನು ಕೂಡ ಅರೆಸ್ಟ್ ಮಾಡಿಸ್ಬೇಕು ಅಂತ ಈ ರೀತಿ ಮಾತಾಡ್ತಿದ್ಯಾ, ನನ್ನ ತಮ್ಮ ತಪ್ಪೇ ಮಾಡಿಲ್ಲ, ಆದ್ರೂ ಕೂಡ ನಿನ್ನ ಸೇಡಿಗೋಸ್ಕರ ನಿನ್ನ ದ್ವೇಷಕ್ಕೋಸ್ಕರ ನನ್ನ ತಮ್ಮನ ಮೇಲೆ ಇಲ್ಲದೆ ಇರ್ತಕ್ಕಂಥ ಆಪಾದನೆ ಹಾಕಿ ಜೈಲಿಗೆ ಕಳ್ಸಿದ್ಯಾ, ಈಗ ನಮ್ಮನ್ನು ಕೂಡ ಅದೇ ರೀತಿ ಮಾಡಬೇಕು ಅಂತ ಈ ರೀತಿ ಎಲ್ಲ ಹೇಳ್ತಿದ್ಯಾ ಅಂತ ಹೇಳಿ ವಂದನ ಕೇಳ್ತಾರೆ. ಅದು ಹಾಗಲ್ಲ, ಸಂಧ್ಯಾ ಸಾವಿಗೆ ಕಾರಣ ಆಗಿದ್ದು ವಿಕ್ಕಿ ಮಾತ್ರ ಅಲ್ಲ, ಒಂದು ಹೆಣ್ಣು ಕೂಡ ಇದ್ದಾಳೆ. ಅದು ಯಾರು ಅನ್ನೋದನ್ನ ತಿಳ್ಕೋಬೇಕಾಗಿದೆ. ಅದರ ಸಂಬಂಧಪಟ್ಟಂತ ವಿಡಿಯೋ ಪಾಳು ಬಂಗ್ಲೆಯಲ್ಲಿದೆ, ಅದನ್ನ ಹುಡುಕ್ಬೇಕಾಗಿದೆ. ಅದು ಹುಡುಕಿದ್ರೆ ಗೊತ್ತಾಗತ್ತೆ ಆ ಹುಡುಗಿ ಯಾರು ಅನ್ನೋದು ಅಂತ ಹೇಳಿ ಭಾರ್ಗವಿ ವಂದನಾಗೆ ತಿಳಿಸ್ತಾಳೆ. ವಂದನ ಈ ವಿಷಯ ಕೇಳ್ತಿದ್ದಾಗೆ ಮೊದಲು ಆ ಸಾಕ್ಷಿ ನನ್ನ ಕೈಗೆ ಸೇರ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದ ಇಲ್ಲಿ ಶ್ರೀಮಂತ ಜೊತೆ ಆ ಒಂದು ಪಾಳು ಬಂಗ್ಲೆಗೆ ಹೋಗ್ತಿದ್ದಾಳೆ. ಅದಕ್ಕೂ ಮುನ್ನಾನೆ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಒಂದು ಪಾಳು ಬಂಗ್ಲೆಗೆ ಹೋಗಿದೆ. ಅಲ್ಲಿ ಒಂದು ಪೆನ್ ಡ್ರೈವ್ ಅನ್ನ ಇಟ್ಟಿದ್ದಾರೆ. ಈ ಒಂದು ಪೆನ್ ಡ್ರೈವ್ ಅನ್ನ ಎತ್ಕೊಳ್ಳೋಕೆ ಅವರು ಬಂದೇ ಬರ್ತಾರಲ್ವಾ ಅಂತ ಹೇಳಿ ಇಲ್ಲಿ ಭಾರ್ಗವಿ ಕೇಳ್ತಿದ್ದಾಗೆ ಖಂಡಿತ ನಮ್ಮ ಅನುಮಾನ ನಿಜ ಆಗಿದ್ರೆ ನಾವ್ ಯಾರ ಮೇಲೆ ಅನುಮಾನ ಪಟ್ವೋ ಅವರು ಇಲ್ಲಿಗೆ ಬಂದೇ ಬರ್ತಾರೆ ಅಂತ ಹೇಳ್ತಾರೆ. ಖಂಡಿತ ಆ ರೀತಿ ಆಗಿ ವಿಕ್ಕಿ ತಪ್ಪು ಮಾಡಿಲ್ಲ ಅಂದ್ರೆ ಖಂಡಿತ ನನ್ನ ತಪ್ಪನ್ನ ನಾನು ತಿದ್ಕೋತೀನಿ, ಅದ್ರಲ್ಲಿ ನನ್ಗೇನೂ ಕೂಡ ಬೇಜಾರಿಲ್ಲ ಅಂತ ಭಾರ್ಗವಿ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಇಬ್ರು ಕೂಡ ಬಚ್ಚಿಟ್ಕೋತಾರೆ. ಇತ್ತ ಕಡೆ ಆ ವಂದನ ಶ್ರೀಮಂತ್ ಅವನು ಕೂಡ ಕರ್ಕೊಂಡು ಬಂದಿದ್ದಾರೆ. ನನಗೆ ಗೊತ್ತಿತ್ತು ನಾನು ನಿನಗೆ ನನ್ನ ಮೇಲೆ ಶಾನೆ ಪ್ರೀತಿ ಇದೆ, ಮತ್ತೆ ಪ್ರೀತಿ ಆಗಿದೆ ಅಂತ, ಅದಕ್ಕೆ ಅಲ್ವಾ ನೀನು ನನ್ನನ್ನು ಇಲ್ಲಿ ತನಕ ಹೊರಗಡೆ ಕರ್ಕೊಂಡು ಬಂದಿದ್ದು ಅಂತ ಹೇಳಿ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು, ಸುಮ್ಮನೆ ಟ್ರೆಷರ್ ಹುಡುಕ್ಬೇಕಾಗಿದೆ, ಬನ್ನಿ ಶ್ರೀಮಂತ್ ಅವರೇ ಅಂತ ಹೇಳಿ ಪೂಸಿ ಮಾಡಿ ಟ್ರೆಷರ್ ಅಂತ ಹೇಳಿ ಇಲ್ಲಿ ವಂದನ ಪಾಳು ಬಂಗ್ಲೆಗೆ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಒಂದು ಇದೆ, ಆ ಒಂದು ಪೆನ್ ಡ್ರೈವನ್ನ ಹುಡ್ಕೋಣ ಅಂತ ಹೇಳಿ ಎಲ್ಲ ಕಡೆ ಹುಡುಕಿಸ್ತಿದ್ದಾರೆ. ಅದರ ನಡುವೆ ಇಲ್ಲಿ ಶ್ರೀಮಂತ್ ಅವ್ರ ಮುಂದೆ ಆ ಸ್ಫಟಿಕ ಮುಖ ಮುಚ್ಕೊಂಡು ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟಿದ್ದ ಅಯ್ಯೋ ಯಾವ್ದಿದು ನಾಗವಲ್ಲಿ ಅಂತ ಅನ್ಕೊಂಡು ಶ್ರೀಮಂತ್ ಅವರು ಮೊದಲಲ್ಲಿ ಹೆದರ್ಕೋತಾರೆ. ತದನಂತರ ಆ ಒಂದು ಪೆನ್ ಡ್ರೈವ್ ಇರ್ತಕ್ಕಂಥ ಜಾಗಕ್ಕೆ ಸ್ಫಟಿಕ ಬಂದಿದೆ ಪೆನ್ ಡ್ರೈವನ್ನ ಎತ್ಕೋಬೇಕು. ಅಷ್ಟರಲ್ಲಿ ವಂದನ ಕೂಡ ಎತ್ಕೋತಾಳೆ, ಕೈ ಇಟ್ಕೋತಾಳೆ. ಈ ಕಡೆ ಅವಳ ಒಂದು ವೇಲನ್ನ ತೆಗಿತಿದ್ದಾಗ ನೀನಾ ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿ ವಂದನ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಬರ್ತಾರೆ. ಬರ್ತಿದ್ದಾಗೆ ಇಲ್ಲಿ ಸ್ಫಟಿಕ ನೀನ್ ಇಲ್ಲಿ ಅಂತ ಕೇಳ್ತಿದ್ದಾಗೆ ಸ್ಫಟಿಕ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದೀನಿ ಅಂತ ಭಯಭೀತಲಾಗಿದ್ದಾಳೆ. ಇತ್ತ ಕಡೆ ವಂದನ ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ, ಹಾಗಿದ್ರೆ ನಿನ್ಗೂ ಸಂಧ್ಯಾ ಸಾವಿಗೂ, ಹಾಗಿದ್ರೆ ನೀನೇನಾ ಸಂಧ್ಯಾ ಸಾಯಿಸಿದ್ದು ಅಂತ ಕೇಳಿದಾಗ ಇಲ್ಲ ನಾನು ಏನು ತಪ್ಪು ಮಾಡಿಲ್ಲ, ಆ ಒಂದು ಸಾಕ್ಷಿ ಸಿಕ್ಕಿದ್ರೆ ನನ್ನ ತಮ್ಮನ್ನ ಯಾರು ಸಾಯಿಸಿರೋದು ಅನ್ನೋದು ಗೊತ್ತಾದ್ರೆ ನನ್ನ ತಮ್ಮನ್ನ ಬಿಡುಗಡೆ ಮಾಡಬಹುದು ಅನ್ನೋ ಕಾರಣಕ್ಕೆ ನಾನು ಇಲ್ಲಿಗೆ ಬಂದಿರೋದು, ನನ್ನ ತಮ್ಮ ಬಿಡುಗಡೆ ಆದ್ರೆ ನನ್ನ ಅರ್ಜುನ ಅಂತ ಹೇಳಿ ಮದುವೆ ಆಗತ್ತೆ ಅಂತ ಹೇಳೋಕ್ ಹೋಗ್ತಾಳೆ. ನಿನ್ಗದ್ ಗೊತ್ತಾಗೋದಲ್ಲ, ಸುಮ್ಮನೆ ಬಿಟ್ಬಿಡು ಅಂತ ವಂದನ ಹೇಳ್ತಾರೆ. ನಂತರ ಸ್ಫಟಿಕ ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಅರ್ಜುನ್ ಕೂಡ ಹೌದು ಸ್ಫಟಿಕ, ನಾನು ಇಲ್ಲಿ ಆ ಒಂದು ವಿಡಿಯೋ ಇದೆ ಅಂದ ತಕ್ಷಣ ನೀನ್ ಯಾಕೆ ಹೊಡ್ಕೊಂಡು ಬಂದಿದ್ಯಾ, ನಿಜ ಹೇಳು ಅಂತಂದ್ರೆ ಸ್ಫಟಿಕ ಏನನ್ನ ಕೂಡ ಮಾತಾಡ್ತಿಲ್ಲ. ಆಗ ಭಾರ್ಗವಿ ರುಚಿಗೆದ್ದದ ನಿಜ ಹೇಳು ಸ್ಫಟಿಕ, ಯಾಕೆ ಇಲ್ಲಿ ಬಂದಿದ್ಯಾ, ಅವರ ಪ್ರಶ್ನೆಗೆ ಉತ್ತರ ಕೊಡು ಅಂತ ಕೇಳ್ತಿದ್ದಾರೆ. ತದನಂತರ ಇಲ್ಲಿ ಸ್ಫಟಿಕ ಅದು ಯಾಕೆ ಅಂದ್ರೆ ನಿಜವಾದ ಆ ಒಂದು ಸಾಯಿಸಿದವ್ರು ಯಾರು ಅನ್ನೋದನ್ನ ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ನಾನು ಇಲ್ಲಿಗೆ ಬಂದೆ ಅಂತ ಹೇಳಿದಾಗ, ಹಾಗಿದ್ರೆ ವಿಕಿನ ಸಾಯಿಸಿದ್ದು ಸಂಧ್ಯನ ಸಾಯಿಸಿದ್ದು ವಿಕಿ ಅಲ್ವಾ, ಅದು ನಿನ್ಗೆ ಗೊತ್ತಿತ್ತಲ್ವಾ, ಅಂಥದ್ರಲ್ಲಿ ನಿಜವಾಗಿ ಸಾಯಿಸಿದವ್ರು ಯಾರು ಅನ್ನೋದನ್ನ ಹುಡ್ಕೋಕ್ ಬಂದಿದ್ದೀನಿ ಅಂದ್ರೆ ಏನ್ ಅರ್ಥ ಸ್ಫಟಿಕ ಅಂತ ಭಾರ್ಗವಿ ಕೇಳ್ತಿದ್ದಾರೆ. ಈ ಕಡೆ ಸ್ಫಟಿಕ ಅದು ನಿಜ ಹೇಳ್ಬೇಕು ಅಂದ್ರೆ ವಿಕಿ ಅದ್ ಸಂಧ್ಯಾನ ಸಾಯಿಸಿಲ್ಲ, ನಾನೇ ಅದನ್ನೆಲ್ಲಾನು ಕೂಡ ಫ್ರೇಮ್ ಮಾಡಿದ್ದು ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿ ಭಾರ್ಗವಿ ಕೆಂಡಾಮಂಡಲ ಆಗ್ತಾರೆ, ಶಾಕ್ ಆಗ್ತಾರೆ. ಹಾಗಿದ್ರೆ ಫಿಂಗರ್ ಪ್ರಿಂಟ್ ಶೂಸ್ ಇದೆಲ್ಲ ಹೇಗೆ ಬರೋಕ್ ಸಾಧ್ಯ ಅಂದಾಗ ಅದನ್ನೆಲ್ಲ ನಾನೇ ಅಲ್ಲಿಗೆ ಹೋಗಿ ಪ್ಲೇಸ್ ಮಾಡಿದ್ದು ಅಂತ ಕೂಡ ಸ್ಫಟಿಕ ಹೇಳ್ತಾರೆ. ಇದರಿಂದ ರುಚಿಗೆದ್ದಂತಹ ಭಾರ್ಗವಿ ಕಪ್ ಕಪಾಳಕ್ಕೆ ಬಾರಿಸ್ತಾರೆ. ನ್ಯಾಯ ಅಂತ ಹೇಳಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಇದ್ರೆ ನನ್ನ ಕೈಯಿಂದಾನೇ ತಪ್ಪು ಕೆಲಸ ಮಾಡಿಸ್ಬಿಟ್ಟಿಯಲ್ಲ ಸಂಧ್ಯಾ ಸಾವನ್ನ ನಿನ್ನ ಸೇಡ್ ತೀರಿಸ್ಕೊಳ್ಳೋಕೆ ಯೂಸ್ ಮಾಡ್ಕೊಂಡ್ಬಿಟ್ಟಿಯಲ್ಲ ಅಂತ ಹೇಳಿ ಭಾರ್ಗವಿ ರೊಚ್ಚಿಗೇಳ್ತಾರೆ. ಇದರ ನಡುವೆ ನಿಜವಾದ ಕಾರಣ ಯಾರು ಅನ್ನೋ ಸತ್ಯ ಕೂಡ ಬಟಾ ಬಯಲಾಗಿದೆ. ಕೊನೆಗೂ ಕೂಡ ವಿಕ್ಕಿ ತಪ್ಪು ಮಾಡಿಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ವಿಕ್ಕಿ ರಿಲೀಸ್ ಆಗ್ತಿದ್ದಾರೆ. ಇದರ ನಡುವೆ ತಪ್ಪಿತಸ್ಥರು ಜೈಲ್ಗೆ ಹೋಗೋದಕ್ಕೆ ರೆಡಿ ಆಗ್ಬೇಕಾಗಿದೆ. ಇತ್ತ ಕಡೆ ಭಾರ್ಗವಿ ಮನೆಗೆ ಶಕ್ತಿ ಪ್ರಸಾದ್ ಹಾಗೆ ವಿಕ್ಕಿ ಅಮ್ಮ ಎಲ್ಲರೂ ಕೂಡ ಬಂದಿದ್ದಾರೆ. ಇಲ್ಲಿ ರುದ್ರ ಮತ್ತೆ ಜಯಂತ್ ಅವರು ತಮ್ಮ ಮಗಳ ಬದುಕು ಸರಿ ಹೋಗ್ಬೇಕು, ವಿಕ್ಕಿನ ಬಿಡುಗಡೆ ಮಾಡಿಸಿ ಅಂತ ಕೇಳಿಕೋತಾ ಇದ್ರೆ ಅದೆಲ್ಲ ಇರೋದು ಭಾರ್ಗವಿ ಕೈಯಲ್ಲಿ, ನೀವು ಭಾರ್ಗವಿಗೆ ಹೇಳಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಹೌದು, ಖಂಡಿತ ವಿಕ್ಕಿ ತಪ್ಪು ಮಾಡಿಲ್ಲ, ಖಂಡಿತ ನನ್ನ ಅತ್ತೆ ಹೇಳಿದ್ರೆ ಖಂಡಿತ ವಿಕ್ಕಿನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ ಹೇಳಿದಾಗ, ಪ್ಲೀಸ್ ಭಾರ್ಗವಿ, ವಿಕ್ಕಿ ತಪ್ಪು ಮಾಡಿಲ್ಲ ಬಿಡಿಸು ಅಂತ ರುದ್ರ ಅವರು ಕೇಳ್ಕೊಂಡಾಗ ಖಂಡಿತ ಆತ, ಆದ್ರೆ ವಿಕ್ಕಿ ತಪ್ಪು ಮಾಡಿಲ್ಲ ಅಂದಮೇಲೆ ಬ ತಪ್ಪು ಯಾರು ಮಾಡಿದಾರಲ್ವಾ ಅಂತ ಹೇಳ್ತಿದ್ದಾಗೆ ಪೊಲೀಸ್ ಅವರು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಅರ್ಜುನ್ ಮತ್ತೆ ಭಾರ್ಗವಿ ಅಲ್ಲಿಗೆ ಪೊಲೀಸ್ ಅವ್ರ ಜೊತೆಗೇನೆ ಬಂದಿದ್ದಾರೆ. ಹಾಗಿದ್ರೆ ತಪ್ಪು ಮಾಡಿದವ್ರು ಯಾರು ಅಂತ ಹೇಳಿ ಜೆ ಪಿ ಪಾಟೀಲ್ ಪ್ರಶ್ನೆ ಮಾಡ್ತಿದ್ದಾರೆ. ಏನಿದೆ ನಿಮ್ಮಿಬ್ರದ್ದು ಕೂಡ ಮತ್ತೊಂದು ಆಟ, ಕೋಟಲ್ ಸಾಲ್ದು ಅಂತ ಮನೆಯಲ್ಲಿ ಕೂಡ ಇದೇ ನಾಟಕ ಶುರು ಮಾಡ್ಕೊಂಡಿದ್ದಾರೆ, ಏನದಲ್ಲ ಭಾರ್ಗವಿ ಅರ್ಜುನ್ ಅಂತ ಜಿ ಪಿ ಪ್ರಶ್ನೆ ಮಾಡ್ತಿದ್ರ. ನಿಜಕ್ಕೂ ವಿಕ್ಕಿ ತಪ್ಪು ಮಾಡಿಲ್ಲ, ಆದ್ರೆ ತಪ್ಪು ಮಾಡಿದವರು ಬೇರೆಯವರೇ ಇದ್ದಾರೆ, ಸಂಧ್ಯಾನ ಸಾಯಿಸಿದ್ದು ಬೇರೆ ಯಾರು ಅಲ್ಲ ಅಂತ ಹೇಳದೆ ಇಲ್ಲಿ ವಿಕ್ಕಿ ಅಮ್ಮನ ಕಡೆಗೆ ಬೊಟ್ಟು ಮಾಡಿ ತೋರಿಸಿದ್ದಾರೆ ಭಾರ್ಗವಿ. ಕೊನೆಗೂ ಕೂಡ ಇಲ್ಲಿ ಸಂಧ್ಯಾನ ಸಾಯಿಸಿದ್ದು ಬೇರೆ ಯಾರು ಅಲ್ಲ, ವಿಕ್ಕಿ ತಾಯಿ. ಈ ಕಡೆ ಇನ್ಸ್ಪೆಕ್ಟರ್ ವಿಕ್ಕಿ ಅಮ್ಮನನ್ನ ಕೈಗೆ ಕೋಳ ಹಾಕಿದೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲರಿಗೂ ಕೂಡ ಈ ಒಂದು ಸತ್ಯ ಬೆಚ್ಚಿ ಬೀಳಿಸ್ತದೆ. ಇಷ್ಟು ದಿನ ವಿಕ್ಕಿಯ ತಾಯಿ ನಿಜವಾಗ್ಲೂ ಕೂಡ ಒಬ್ಬ ಒಳ್ಳೆ ಹೆಣ್ಮಕ್ಳಾಗಿ ನಡ್ಕೋತಾ ಇದ್ರು, ಬಟ್ ಹಿಂದೆ ಇಂಥ ಒಂದು ಕರಾಳ ಫೇಸ್ ಇದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಕೊನೆಗೂ ವಿಕ್ಕಿ ಬಿಡುಗಡೆ ಆಗ್ತಾ ಇದ್ರೆ ಆತ ಕಡೆ ಅವರ ಅಮ್ಮ ಜೈಲ್ ಪಾಲ ಹಾಕ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಸಂಧ್ಯಾ ಸಾವಿಗೆ ನ್ಯಾಯ ಸಿಕ್ಕಬೇ ಸಿಕ್ಕೇ ಬಿಡ್ತಾ, ನಿಜವಾದ ಆ ಒಬ್ಬ ವ್ಯಕ್ತಿ ಯಾರು ಅನ್ನೋ ಸತ್ಯ ಬಟಾಬೈಲಾಗಿದೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.